ನಮಸ್ತೆ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಸಪ್ಟೆಂಬರ್ 2024ರಲ್ಲಿ ಬರುವಂತಹ ಪರಿವರ್ತಿನಿ ಏಕಾದಶಿ ಅಥವಾ ಪದ್ಮ ಏಕಾದಶಿ ಅಥವಾ ವಾಮನ ಏಕಾದಶಿ ಅಂತ ಕರೆಯಲ್ಪಡುವಂತಹ ಏಕಾದಶಿ ಬಗ್ಗೆ ನಾನು ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಈ ಸಲದ ಏಕಾದಶಿ ಬಹಳ ವಿಶೇಷವಾಗಿದೆ. ಯಾಕಂದರೆ 2 ದಿನ ಏಕಾದಶಿಯ ವ್ರತವನ್ನು ಆಚರಣೆ ಮಾಡಬೇಕಾಗುತ್ತದೆ. ಯಾಕಂದರೆ ಈ ವರ್ಷ ಶ್ರವಣ ನಕ್ಷತ್ರ ಕೂಡ ಈ ಒಂದು ಪರಿವರ್ತಿನಿ ಏಕಾದಶಿ ಸಮಯದಲ್ಲಿ ಬಂದಿರೋದ್ರಿಂದ, ದ್ವಾದಶಿಯ ದಿನ ಶ್ರವಣ ನಕ್ಷತ್ರ ಇರೋದ್ರಿಂದ 2 ದಿನ ನಾವು ಏಕಾದಶಿಯನ್ನು ಆಚರಣೆ ಮಾಡಬೇಕಾಗತ್ತೆ. ಅದ್ರ ಬಗ್ಗೆ ನಾನು ವಿವರವನ್ನು ಕೊಡ್ತಾ ಹೋಗ್ತೀನಿ. ಯಾವ ರೀತಿ ಆಹಾರ ಕ್ರಮವನ್ನು ಇಲ್ಲಿ ಪಾಲಿಸಬೇಕು, ಯಾವ ದಿನ ದಶಮಿ, ಯಾವ ದಿನ ಏಕಾದಶಿ, ಯಾವ ದಿನ ದ್ವಾದಶಿ, ಎಲ್ಲ ವಿವರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಮೊದಲನೇದಾಗಿ ದಶಮಿ ಯಾವ ದಿನ ಆರಂಭ ಅಂತ ನೋಡೋಣ. 13ನೇ ತಾರೀಕು ಶುಕ್ರವಾರ ದಿನ ದಶಮಿ ಇದೆ. ಹಾಗೆ 14ನೇ ತಾರೀಕು ಶನಿವಾರ ಮತ್ತು ಭಾನುವಾರ 15ನೇ ತಾರೀಕು ಬಂದಿದೆ. ಈ ಒಂದು 2 ದಿನ ಕೂಡ ಏಕಾದಶಿಯನ್ನು ಉಪವಾಸವನ್ನು ಆಚರಣೆ ಮಾಡಬೇಕಾಗತ್ತೆ. 16ನೇ ತಾರೀಕು ಸೋಮವಾರ ದ್ವಾದಶಿ ಪಾರಣೆಯನ್ನು ಮಾಡಬೇಕಾಗತ್ತೆ. ಇಲ್ಲಿ ಯಾವ ರೀತಿಯಾಗಿ ನಾವು ಆಹಾರ ಕ್ರಮವನ್ನು ತಗೋಬೇಕು ಅಂತ ಅಂದರೆ, ದಶಮಿಯ ದಿನ 13ನೇ ತಾರೀಕು ಶುಕ್ರವಾರ ದಿನ ನೀವು ಬೆಳಿಗ್ಗೆ ಅಂದರೆ ಮಧ್ಯಾಹ್ನ 2 ಹೊತ್ತು ಅನ್ನ ಆಹಾರವನ್ನು ಸೇವನೆ ಮಾಡಬಹುದು. ರಾತ್ರಿಯ ಹೊತ್ತು ಲಘು ಉಪಹಾರ, ಅನ್ನ ಹೊರತಾಗಿ ಹಾಲು, ಹಣ್ಣು ಈ ರೀತಿಯ ಒಂದು ಆಹಾರವನ್ನು ತಗೊಳ್ಬಹುದು. ಮಾರನೇ ದಿನ ಶನಿವಾರ 14ನೇ ತಾರೀಕು ಈ ದಿನ ಏಕಾದಶಿ ಇದೆ. ಶಕ್ತರು ಯಾರಿಗೆಲ್ಲ ಆಗುತ್ತೋ ಆ ದಿನ ಸಂಪೂರ್ಣವಾಗಿ ಉಪವಾಸವನ್ನು ಮಾಡಬಹುದು. ಆಗದೇ ಇದ್ದ ಪಕ್ಷದಲ್ಲಿ ಉಪ್ಪು ರಹಿತವಾದಂತಹ ಆಹಾರವನ್ನು ತಗೋಬೇಕಾಗತ್ತೆ. ಅಂದರೆ ಹಾಲು, ಹಣ್ಣು ಮತ್ತು ಇನ್ಯಾವುದಾದ್ರೂ ಉಪ್ಪಿಲ್ಲದಂತಹ ಗಂಜಿ, ಅನ್ನ ಅಕ್ಕಿಯನ್ನು ಹೊರತುಪಡಿಸಿ ಉಳಿದಂತಹ ಆಹಾರಗಳೇನಿರುತ್ತಲ್ವ ಆ ರೀತಿಯದ್ದು ನೀವು ಸೊಪ್ಪಿನ ಏನಾದರೂ ಒಂದು ಪಲ್ಯ ಇರ್ಬೋದು, ಆದರೆ ಅದಕ್ಕೆ ಉಪ್ಪು ಹಾಕಿರಬಾರ್ದು, ಸಪ್ಪೆ ಆಗಿರಬೇಕು. ಆ ಥರದ ಆಹಾರವನ್ನೇ ನೀವು ತಗೋಬೇಕಾಗತ್ತೆ ಶನಿವಾರದ ದಿನ ಇದು. ಆನಂತರ ಮಾರನೇ ದಿನ ಏಕಾದಶಿ ಮತ್ತು ಭಾನುವಾರದ ದಿನ ಆಹಾರ ಕ್ರಮ ಸಂಪೂರ್ಣವಾಗಿ ನೀವು ನಿರ್ಜಲ ಉಪವಾಸವನ್ನು ಮಾಡಬೇಕಾಗತ್ತೆ. ಒಮ್ಮೆ ಈ ಗರ್ಭಿಣಿಯರು, ವಯಸ್ಸಾದವರು ಅವರೆಲ್ಲರಿಗೂ ಶಕ್ತರಿಲ್ಲ ಅಂತ ಆದರೆ ಅವರೆಲ್ಲರೂ ಕೂಡ ಹಾಲು, ಹಣ್ಣು, ನೀರನ್ನು ಸೇವನೆ ಮಾಡ್ಬೋದು. ಆದರೆ ಇದನ್ನು ಕೂಡ ಒಂದು ಕ್ರಮದಲ್ಲಿ ಸೇವನೆ ಮಾಡಬೇಕು. ಕುಡಿಬಹುದು ಅಥವಾ ತಿನ್ನಬಹುದು ಅಂತ ಅರ್ಧ ಗಂಟೆ ತಾಸಿಗೆ ಎಲ್ಲ ತಿಂತಾ ಇರೋದಲ್ಲ, ಲಘು ಆಹಾರವನ್ನು ಸೇವಿಸಬೇಕು. ಸರಳವಾಗಿ ಆ ದಿನ ಆಹಾರ ಪದ್ಧತಿ ಇರಬೇಕು. ಯಾರಿಗೆಲ್ಲ ಶಕ್ತಿ ಇದೆಯೋ ಅವರು ಸಂಪೂರ್ಣ ಒಂದು ಉಪವಾಸವನ್ನು ಮಾಡಿದರೆ ಆ ಭಗವಂತನ ಕೃಪೆಗೆ ಪಾತ್ರರಾಗ್ತೀರ. ಇದು ಏಕಾದಶಿಯ ನಿಯಮ ಆಗಿದೆ. ಹಾಗೆ ಭಾನುವಾರ ದಿನ ಯಾಕಾಗಿ ಏಕಾದಶಿ ಎರಡನೇ ಏಕಾದಶಿನ ಮಾಡಬೇಕು ಅಂದರೆ ಆ ದಿನ ಶ್ರವಣ ನಕ್ಷತ್ರ ಇರೋದ್ರಿಂದ ವಿಷ್ಣುವಿಗೆ ಪ್ರೀತಿಯಾದಂತಹ ಒಂದು ದಿನ ಆಗಿರುತ್ತೆ. ಆ ಸಲುವಾಗಿ ಇದು ಶಾಸ್ತ್ರದಲ್ಲಿ ಹೇಳಿರುವ ರೀತಿಯಲ್ಲಿದೆ. ಹಾಗಾಗಿ ಏಕಾದಶಿಯನ್ನು ಭಾನುವಾರ ಸಹ ಮಾಡಬೇಕಾಗತ್ತೆ. ಮಾರನೆಯ ದಿನ ದ್ವಾದಶಿ ಇದೆ. ದ್ವಾದಶಿಯ ಪಾರಣೆಯನ್ನು ಸೂರ್ಯೋದಯ ಅಂದರೆ ಸಾಮಾನ್ಯ 6:15ರಿಂದ 6:30 ಒಳಗಡೆ ನೀವು ಪಾರಣೆಯನ್ನು ಮಾಡ್ಕೋಬೇಕಾಗತ್ತೆ. ಒಂದು ಮೊಸರನ್ನವನ್ನು ಮಾಡಿದ್ರೆ ತುಂಬ ಶ್ರೇಷ್ಠ. ಮೊಸರನ್ನವನ್ನು ಮಾಡಿ ವಿಷ್ಣುವಿಗೆ ಅಥವಾ ನೀವು ರಾಯರಿಗೆ ಕೂಡ ವ್ರತವನ್ನು ಮಾಡ್ತಾ ಇದ್ದೀರಾ, ಏಕಾದಶಿ ಉಪವಾಸ ಮಾಡ್ತಿದ್ದೀರಾ ಅಂತಂದರೆ ರಾಯರಿಗೆ ಅಂದರೆ ರಾಯರ ಸೇವೆ ಮಾಡುವಂತಹವರು, ರಾಯರಿಗೆ ಸಪ್ರೇಟ್ ಆದಂತಹ ವ್ರತ ಇಲ್ಲ ಏಕಾದಶಿ ವ್ರತ, ಅವರ ಜೊತೆಗೆ ನಾವು ಮಾಡುವಂತಹದ್ದು ಏಕಾದಶಿ ವ್ರತ. ಹಾಗಾಗಿ ನೀವು ಮೊಸರನ್ನವನ್ನು ಆ ದಿನ ದೇವರಿಗೆ ಅರ್ಪಣೆಯನ್ನು ಮಾಡಿ ನೈವೇದ್ಯವನ್ನು ಮಾಡಿ ಸೇವನೆ ಮಾಡಬಹುದು. ಜೊತೆಗೆ ದಾನವನ್ನು ಕೂಡ ಮಾಡಿದರೆ ತುಂಬಾ ಒಳ್ಳೆಯದು ಅಂತ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಅದೇ ರೀತಿ ಆ ದಿನ ನೀವು ದ್ವಾದಶಿ ಪಾರಣೆ ಆದ ನಂತರ ನಿಮ್ಮ ಉಪವಾಸವನ್ನು ಸಂಪೂರ್ಣವಾಗಿ ಮುಗಿಸಬಹುದು. ಯಾಕಂದರೆ ಮುಂಚಿನ ದಿನ ನೀವು ಉಪವಾಸವನ್ನು ಮಾಡಿರ್ತೀರ, ಹಾಗಾಗಿ ಆ ದಿವಸ ಉಪವಾಸವನ್ನು ಮುಗಿಸಬಹುದು. ಉಳಿದ ಏಕಾದಶಿ ವ್ರತದಂದು ನೀವು ದ್ವಾದಶಿ ಪಾರಣೆ ಮಾಡಿದಾದ ನಂತರ ಒಂದು ಹೊತ್ತು ಅನ್ನವನ್ನು ಸೇವಿಸಿ ಮತ್ತು ರಾತ್ರಿ ಲಘು ಉಪಹಾರವನ್ನು ಸೇವಿಸಬೇಕಾಗಿರುವುದು ನಿಯಮ ಆಗಿರುತ್ತೆ. ಇನ್ನು ಈ ಒಂದು ಏಕಾದಶಿಯಲ್ಲಿ ಹಾಗೇನೂ ಇಲ್ಲ, ಎಂದಿನಂತೆ ನೀವು ಆಹಾರ ಕ್ರಮವನ್ನು ಮುಂದೆ ವರಿಸಬಹುದು. ಸಾಧ್ಯ ಆದರೆ ಆ ದಿವಸ ಒಂದು ದಿನ ನೀವು ನಾನ್ ವೆಜ್ಜನ್ನು ತಿನ್ನೋದನ್ನು ಬಿಡಿ. ಇನ್ನು ಮಾರನೇ ದಿನ ನೀವು ಬೇಕಿದ್ದರೆ ನಿಮ್ಮ ದಿನನಿತ್ಯದ ಆಹಾರ ಕ್ರಮವನ್ನು ನೀವು ತಗೋಬಹುದು. ಅದೇ ರೀತಿ ಈ ಒಂದು ಏಕಾದಶಿಗೆ ನಾವು ಮೊಸರನ್ನವನ್ನು ನೈವೇದ್ಯ ಮಾಡಿ ಆದ ನಂತರ ದಧಿವ್ರತ ಮುಗಿಯುತ್ತೆ. ನಂತರ ಕ್ಷೀರವ್ರತ ಆರಂಭ ಆಗುತ್ತೆ. ಅಂದರೆ ಚಾತುರ್ಮಾಸದ ವ್ರತಗಳಲ್ಲಿ ಆದಂತಹ ದಧಿವ್ರತ ಮುಗಿದು ಕ್ಷೀರವ್ರತ ಆರಂಭ ಆಗ್ತಾ ಇದೆ. ಹಾಗಾಗಿ ಮುಂದೆ ನೀವು ನೈವೇದ್ಯ ಮಾಡುವಾಗ ಚಾತುರ್ಮಾಸ ಒಂದು ಲೆಕ್ಕಕ್ಕೆ ಗಮನಕ್ಕೆ ತಂದುಕೊಂಡು ನೀವು ನೈವೇದ್ಯವನ್ನು ಸಹ ಮಾಡಬೇಕಾಗತ್ತೆ. ಈಗ ರಾಯರಿಗೆ ನೈವೇದ್ಯವನ್ನು ಮಾಡೋದಿದ್ರೆ ಆಗ ನೀವು ಹಾಲು ಇರುವಂತಹ ಹಾಲಿನ ಒಂದು ಉತ್ಪನ್ನಗಳು ಅಂದರೆ ಮೊಸರು ಮಜ್ಜಿಗೆಯನ್ನು ಸೇವನೆ ಮಾಡಬಹುದು. ದೇವರಿಗೂ ಕೂಡ ಹಾಗೆ ಹಾಲಿನಿಂದ ಮಾಡಿದಂತಹ ಪಾಯಸಗಳನ್ನೆಲ್ಲ ನೈವೇದ್ಯ ಮಾಡೋ ಹಾಗೆ ಇರೋದಿಲ್ಲ. ಇನ್ನು ಉಳಿದಂತೆ ಮೊಸರು ಹಾಗೂ ಮಜ್ಜಿಗೆಯನ್ನು ಬಳಸಬಹುದು. ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಈ ಮಾಹಿತಿಯನ್ನು ಎಲ್ರಿಗೂ ಶೇರ್ ಮಾಡಿ. ಮತ್ತು ಇನ್ನೂ ಹೆಚ್ಚಿನ ಈ ರೀತಿಯ ಮಾಹಿತಿಗಾಗಿ ಪೇಜನ್ನು ಫಾಲೋ ಮಾಡಿ. ಮತ್ತು ಯೂಟ್ಯೂಬಲ್ಲಾದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.